ಎಲ್ಲರಿಗೂ ನಮಸ್ಕಾರ, ನಾನು ಸ್ವಾಮಿ. ಜೆ ಬಿ ಎಂ ಕಂಪ್ನಿನಲ್ಲಿ ಕೆಲಸ ಖಾಲಿ ಇದೆ. ಆಪ್ರೇಟರು ಹಾಗೂ ಕ್ವಾಲಿಟಿ ಇನ್ಸ್ಪೆಕ್ಟರ್ ಹುದ್ದೆಗೆ ಬೇಕಾಗಿದ್ದಾರೆ. ಈ ಒಂದು ಕೆಲಸಕ್ಕೆ ಹುಡುಗರುಗಳನ್ನ ಮಾತ್ರ ತಗೋತಿದ್ದಾರೆ. ಈ ಒಂದು ಜಾಬು ಓನ್ಲಿ ಮೇಲ್ ಕ್ಯಾಂಡಿಡೇಟ್ಗಳಿಗೆ ಮಾತ್ರ. ಏಜ್ ಲಿಮಿಟ್ ಬಂದು ಹದಿನೆಂಟರಿಂದ ಮೂವತ್ತು ವರ್ಷ. ಇನ್ನು ಕ್ವಾಲಿಫಿಕೇಶನ್ನ ನೋಡೋದಾದ್ರೆ tenth, I T I, second P U C, any degree ಆಗಿರೋರು, ಡಿಪ್ಲೊಮೊ ಆಗಿರುವಂಥವ್ರನ್ನ ತಗೋತಿದ್ದಾರೆ. ಇನ್ನು ಸ್ಯಾಲ್ರಿನ ನೋಡೋದಾದ್ರೆ ಟೆಂತ್ ಆಗಿರುವಂಥವ್ರಿಗೆ ಹದಿಮೂರು ಸಾವಿರದ ನಾನ್ನೂರ ಎಪ್ಪತ್ತೆಂಟು ರೂಪಾಯಿ ಇರುತ್ತೆ, plus P F E S I ಇರುತ್ತೆ. ಎನಿ ಡಿಗ್ರಿ ಮತ್ತು ಸೆಕೆಂಡ್ ಪಿ ಯು ಸಿ ಆಗಿರುವಂಥವ್ರಿಗೆ ಹದಿನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೆಂಟು ರೂಪಾಯಿ ಸ್ಯಾಲ್ರಿ ಇರುತ್ತೆ. P F E S I ಕಟ್ಟಾಗಿ ನಿಮಗೆ ಹದಿನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೆಂಟು ರೂಪಾಯಿ ನಿಮ್ಮ ಕೈಗೆ ಸ್ಯಾಲ್ರಿ ಸಿಗುತ್ತೆ. ಟೆಂತ್ ಆಗಿರೋರ್ಗು ಅಷ್ಟೇ ಹದಿಮೂರು ಸಾವಿರದ ನಾನ್ನೂರ ಎಪ್ಪತ್ತೆಂಟು ರೂಪಾಯಿ P F E S I ಕಟ್ಟಾಗಿ ನಿಮಗೆ ಇಷ್ಟು ಸಿಗೋದು. ಇನ್ನು I T I ಆಗಿರುವಂಥವ್ರಿಗೆ ಹದಿನಾರು ಸಾವಿರದ ಎಂಟುನೂರ ನಲವತ್ತೇಳು ರೂಪಾಯಿ P F E S I ಕಟ್ಟಾಗಿ ನಿಮ್ಮ ಕೈಗೆ ಸಿಗುತ್ತೆ. ಇನ್ನು ಡಿಪ್ಲೊಮೊ ಆಗಿರುವಂಥವ್ರಿಗೆ ಹದಿನೆಂಟು ಸಾವಿರದ ಎಂಟುನೂರ ತೊಂಬತ್ತಾರು ರೂಪಾಯಿ ನಿಮಗೆ ಸ್ಯಾಲ್ರಿ ಸಿಗುತ್ತೆ, plus P F E S I ಕಟ್ಟಾಗಿ. ಅಲ್ಲದೆ ನಿಮಗೆ ಕಂಪನಿ ಕಡೆಯಿಂದ ಫ್ರೀಯಾಗಿ ನಿಮಗೆ ಫುಡ್ಡು ಮತ್ತು ರೂಮನ್ನು ಕೂಡ ಪ್ರೊವೈಡ್ ಮಾಡ್ತಾ ಇದ್ದಾರೆ. ಇದ್ರ ಜೊತೆಗೆ ನಿಮಗೆ ಕ್ಯಾಬ್ ಫೆಸಿಲಿಟಿ ಕೂಡ ಇರುತ್ತೆ. ನಿಮ್ಮ ಪಿಕಪ್ ಮತ್ತು ಡ್ರಾಪನ್ನು ಮಾಡೋದಕ್ಕೆ ಕ್ಯಾಬ್ ಸೌಲಭ್ಯ ಇರುತ್ತೆ. ಒಂದು ಜಾಬ್ ಸಿಗ್ತಾ ಇರೋದು Bidadi ಲೊಕೇಶನ್ನಲ್ಲಿ. ಈ ಒಂದು ಕೆಲಸಕ್ಕೆ ಹೋಗೋದಕ್ಕೆ ಇಂಟ್ರೆಸ್ಟ್ ಇರುವಂಥ ಹುಡುಗರುಗಳು ನಾನು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ನ ಕೊಟ್ಟಿರ್ತೀನಿ. ಆ ಒಂದು ನಂಬರ್ಗೆ ನೀವೇ ನೇರವಾಗಿ ಕಾಲ್ ಮಾಡಿ ನಿಮ್ಗೆ ಇನ್ನೇನು ಹೆಚ್ಚಿನ ಮಾಹಿತಿ ಬೇಕು ತಿಳ್ಕೊಂಡು ಈ ಒಂದು ಕೆಲಸಕ್ಕೆ ಬೇಗ ಬೇಗ ಹೋಗಿ ಜಾಯ್ನ್ ಆಗಿ. ಇದಿಷ್ಟು ಈ ಒಂದು ಜಾಬ್ ಇನ್ಫಾರ್ಮೇಷನ್ನು. ಈ ಒಂದು ಜಾಬ್ಗೆ ನೀವು ಜಾಯ್ನ್ ಆಗೋದಕ್ಕೆ ಇಲ್ಲಿ ಯಾರಿಗೂ ಕೂಡ ನೀವು ಒಂದು ರೂಪಾಯಿನೂ ಕೊಡೋದು ಇರೋದಿಲ್ಲ. ಇದು ಕಂಪ್ಲೀಟ್ ಫ್ರೀ ಜಾಯ್ನಿಂಗು. ಈ ಚಾನಲಲ್ಲಿ ನಾನು ಪ್ರತಿದಿನ ಫ್ರೀ ಜಾಯ್ನಿಂಗ್ ಇರುವಂಥ ಜಾಬ್ ಇನ್ಫಾರ್ಮೇಷನ್ ಮಾತ್ರ ನಾನು ತಿಳಿಸ್ಕೊಡ್ತಾ ಇರ್ತೀನಿ. ಹಾಗಾಗಿ ಯಾರೆಲ್ಲ ಕೆಲಸ ಹುಡುಕ್ತಾ ಇದ್ದೀರಾ ಅಂಥವರು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಈ ಒಂದು ವಿಡಿಯೋಗೆ ಲೈಕ್ ಮಾಡೋದನ್ನು ಮರಿಬೇಡಿ. ನಿಮಗೆ ಗೊತ್ತಿರೋವಂಥವ್ರು ಯಾರಾದರೂ ಕೆಲಸ ಹುಡುಕ್ತಾ ಇದ್ದರೆ ಅಂಥವ್ರಿಗೆಲ್ಲ ಈ ಒಂದು ವಿಡಿಯೋನ ಶೇರ್ ಮಾಡಿ. ಈ ಒಂದು ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ thank you.